ಏನು ಅಷ್ಟು ಮಾತಾಡುವಾಗ ಇನ್ನೊಬ್ಬ ದೂರು ಕೊಟ್ಟರು, ಅದು ಮೂರನೇ ವ್ಯಕ್ತಿ ದೂರು ಕೊಟ್ಟರು. ಅದು ಯಾರು ಯಾರೋ BL ಸಂತೋಷ ಅವರ ದೂರು ಕೊಟ್ಟರು ಅಲ್ಲ, ಇನ್ನೊಬ್ಬ ದೂರು ಕೊಟ್ಟದಕ್ಕೆ. ಹಂಗೆ ನಮ್ಮ ಮೇಲೆ ಅಷ್ಟೆಲ್ಲ ತೇಜೋವಧೆ ಆಗ್ತಾ ಇಷ್ಟು ದೂರ ಏನು ಅರೆಸ್ಟ್ ಮಾಡಲಿಕ್ಕೆ ನಿಮಗೆ ದಮ್ಮಿಲ್ವಾ? ಯಾರಿಗೂ ಯಾರಿಗೂ ಆಗ್ತಾ ಇಲ್ವಾ? ಇವಾಗ ನಾವು ಬೇಕಲ್ಲ ನಿಮಗೆ, ಆಹಾರ ಆಗೋದು ನಾವು. ನಾನು ಇವಾಗ ಹೇಳ್ತಾ ಇರೋದು ನೋಡಿ, ಇನ್ನೂ ಹೇಳ್ತೀನಿ, ಯಾರೋ ಒಬ್ಬರು ಮುಂದೆ ಬಂದಿದ್ದಾರೆ. 2008 ಆಸುಪಾಸು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಒಂದು ವಕೀಲರ ಕೊಲೆಯಾಗಿದೆ. ಅದು ಅವರ ಮೃತದೇಹ ಸಿಕ್ಕಿತಾ ಸಿಗಲ್ವಾ ಅದು ಏನು ನಮಗೆ ಗೊತ್ತಾಗ್ತಾ ಇಲ್ಲ. ನಾನು ಈ ವಿಡಿಯೋ ಒಂದು ಹೇಳ್ತಾ ಇರೋದು ಏನಂತೇಳಿ, ಮುಂದೆ ನಾನು ಹೋದರೂ ಅದು ತನಿಖೆ ಆದರೂ ಆಗ್ತಾ ಇರಬೇಕು. ಈ ಒಂದು ಕೊಲೆ ಪ್ರಕರಣದಲ್ಲಿ ಅಂದರೆ ಅದು ಏನಕ್ಕೋಸ್ಕರ ಕೊಲೆ ಮಾಡಿರೋದು ಅಂತ ಹೇಳಿದ್ರೆ, ಈ ಪ್ರಭಾವಿ ವ್ಯಕ್ತಿ ಅಪೋಸಿಟ್ ವಕೀಲರು ಯಾವುದೊಂದು ಪ್ರಕರಣದಲ್ಲಿ ಪರವಾಗಿದ್ದ ವಕೀಲರಿಗೆ ಜಯ ಸಿಕ್ಕಿತು, ಇವರಿಗೆ ಸೋಲಾಯಿತು ಈ ಪ್ರಭಾವಿ ವ್ಯಕ್ತಿಗಳಿಗೆ. ಅಂಥ ಸಂದರ್ಭದಲ್ಲಿ ಆ ವಕೀಲರನ್ನು ಮನೆಗೆ ಕರೆಸಿ ಕೊಲೆ ಮಾಡಿದ್ದಾರೆ.